ಎಸ್, ಇನ್ನು ಗಣೇಶ್ ಚತುರ್ಥಿಯ ಅಂಗವಾಗಿ ಗಣೇಶ್ ಮಂಡಳಿಗಳಿಗೆ ಬೀದರ್ ಪೊಲೀಸರು ವಿಶೇಷ ಸೂಚನೆಯನ್ನ ನೀಡಿದ್ದಾರೆ. ಹೌದು, ಮಂಡಳಿಯ ಪದಾಧಿಕಾರಿಗಳಿಗೆ ಮೂವತ್ತೊಂದು ಸೂಚನೆಗಳನ್ನ ನೀಡಿದ್ದೆ ಪೊಲೀಸ್ ಇಲಾಖೆ. ಹೌದು, ಬೀದರ್ ಪೊಲೀಸ್ ಇಲಾಖೆಯಿಂದ ಮೂವತ್ತೊಂದು ಸೂಚನೆಗಳನ್ನ ನೀಡಲಾಗಿದೆ. ಗಣೇಶ್ ಮಂಡಳಿಗಳು ಪೆಂಡಲ್ ಹಾಕುವ ಮುನ್ನ ಪೊಲೀಸ್ ಇಲಾಖೆ ಮತ್ತು ಪುರಸಭೆಯ ಅನುಮತಿಯನ್ನ ಕಡ್ಡಾಯವಾಗಿ ಪಡಿಬೇಕು ಮತ್ತು ಪೆಂಡಲ್ಗಳಿಂದ ರಸ್ತೆ ಸಂಚಾರಕ್ಕೆ ಅಡ್ಡಿಯಾಗಬಾರದು. ಸಾರ್ವಜನಿಕರ ದರ್ಶನಕ್ಕಾಗಿ ಪುರುಷರಿಗೆ ಹಾಗೂ ಮಹಿಳೆಯರಿಗೆ ಪ್ರತ್ಯಕ್ಷ ವ್ಯವಸ್ಥೆಯನ್ನ ಮಾಡಬೇಕು. ಅದೇ ರೀತಿ ಉತ್ಸವಕ್ಕಾಗಿ ಒತ್ತಾಯಪೂರ್ವಕವಾಗಿ ಚಂದ ವಸೂಲಿ ಮಾಡುವಂತಿಲ್ಲ. ಅದೇ ರೀತಿ ಪೆಂಡಾಲ್ಗಳಲ್ಲಿ ಅಶ್ಲೀಲ ಹಾಗೂ ಅನ್ಯ ಕೋಮುಗೆ ಪ್ರಚೋದಿಸುವಂತ ಹಾಡುಗಳು ಹಾಕುವಂತಿಲ್ಲ. ಅದೇ ರೀತಿ ಸುರಕ್ಷತೆಯ ದೃಷ್ಟಿಯಿಂದ ಪೆಂಡಾಲ್ಗಳಲ್ಲಿ ಸಿಸಿಟಿವಿಯನ್ನ ಅಳವಡಿಸಲು ಈಗಾಗಲೇ ಸೂಚನೆಯನ್ನ ನೀಡಲಾಗಿದೆ. ಇನ್ನು ಮೆರವಣಿಗೆ ವೇಳೆ ಕರ್ಕಶ ಡಿಜೆ ಉಪಯೋಗಕ್ಕೆ ನಿರ್ಬಂಧವನ್ನ ಹೇರಲಾಗಿದೆ. ಅದೇ ರೀತಿ ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ರಾತ್ರಿ ಹತ್ತರಿಂದ ಬೆಳಗ್ಗೆ ಆರು ಗಂಟೆವರೆಗೆ ಧ್ವನಿವರ್ಧಕಗಳನ್ನ ಬಳಸುವಂತಿಲ್ಲ. ಇನ್ನು ವಿಸರ್ಜನೆಯ ಮಾರ್ಗವನ್ನ ಮುಂಚಿತವಾಗಿ ಪೊಲೀಸ್ ಠಾಣೆಗೆ ತಿಳಿಸಬೇಕು. ಅಂದ್ರೆ ಗಣೇಶ್ ವಿಸರ್ಜನೆ ದಿನ ಗಣೇಶನ ಯಾವ ಮಾರ್ಗದಲ್ಲಿ ತಗೊಂಡು ಹೋಗ್ತೀರಿ ಅದ್ರ ಬಗ್ಗೆ ಕೂಡ ಮಾಹಿತಿಯನ್ನ ನೀಡಬೇಕು. ಇನ್ನು ಗಣೇಶ್ ಟೆಂಟ್ ನಲ್ಲಿ ಮದ್ಯಪಾನ ಹಾಗೂ ಇಸ್ಪಿಟ್ ಆಟ, ಏನು ಜೂಜಾಟವನ್ನ ನಿಷೇಧಿಸಲಾಗಿದೆ. ಅವೆಲ್ಲ ಆಟಗಳಿಗೆ ನಿರ್ಬಂಧವನ್ನ ಹೇರಲಾಗಿದೆ. ಹೀಗೆ ಒಟ್ಟು ಮೂವತ್ತೊಂದು ಸೂಚನೆಗಳನ್ನ ನೀಡಿದ್ದಾರೆ ಬೀದರ್ನ ಪೊಲೀಸರು. ಬೀದರ್ ಜಿಲ್ಲಾ ಪೊಲೀಸ್ ಇಲಾಖೆಯ ನಿಯಮವನ್ನ ಉಲ್ಲಂಘಿಸಿದ್ರೆ ಕಾನೂನು ಕ್ರಮ ಕೈಗೊಳ್ಳುವ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಇನ್ನು ಸೌಹಾರ್ದತೆಯ ಸಭೆಯಲ್ಲಿ ನಿಯಮಗಳನ್ನ ವಿವರಿಸಿದ್ದಾರೆ ಡಿ ಎಸ್ ಪಿ ಶಿವಾನ್ ಗೌಡ ನಾಯಕ್ ಅವರು. ಏನು ಈ ಮೂವತ್ತೊಂದು ನಿಯಮಗಳನ್ನ ಅವರು ಕೊಟ್ಟಿದ್ದಾರೆ ಪೊಲೀಸ್ ಇಲಾಖೆಯಿಂದ. ಯಾರ್ಯಾರು ಗಣೇಶನ ಏನು ಸ್ಥಾಪನೆಗೆ ಮುಂದಾಗಿದ್ದಾರೆ ಅವರೆಲ್ಲರೂ ಅಧ್ಯಕ್ಷರು, ಸದಸ್ಯರು ಈ ಒಂದು ಮಾಹಿತಿಯನ್ನ ತಾವು ನೋಡ್ಲೇಬೇಕು. ಯಾಕಂದ್ರೆ ಮೂವತ್ತೊಂದು ಸೂಚನೆಗಳನ್ನ ಪೊಲೀಸ್ ಇಲಾಖೆಯಿಂದ ಹೊರಡಿಸಲಾಗಿರುವಂತದ್ದು.
ಹಾಕ್ಬೇಕು, ರಸ್ತೆಗೆ ಅಡ್ಡವಾಗಿ ಎಲ್ಲಿ ಕೂಡ ಹಾಕಬಾರದು. ಅದೇ ರೀತಿ ಮಂಡಳಿಯರು ಸಾರ್ವಜನಿಕ ದರ್ಶನಕ್ಕಾಗಿ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಪ್ರತ್ಯೇಕವಾದಂಥ ಸಾಲಿನ ವ್ಯವಸ್ಥೆ ಮಾಡಬೇಕು. ಅವರು ದರ್ಶನ ಮಾಡಿಕೊಂಡು ತಮ್ಮ ತಮ್ಮ ಸಪ್ರೇಟಾಗಿ ಹೋಗೋ ರೀತಿಯಲ್ಲಿ ಆಗ್ಬೇಕು. ನಾ ಮುಂದೆ ನಿಮ್ಮ ಮುಂದೆ ತೊಂದರೆ ಆಗಬಾರ್ದು. ಆಮೇಲೆ ಮಾನ್ಯ ಸುಪ್ರೀಂ ಕೋರ್ಟ್ ನಿರ್ದೇಶನದ ಪ್ರಕಾರ ತಾವು ಯಾವುದೇ ರೀತಿಯ ಧ್ವನಿವರ್ಧಕ ಬಳಸಿದಲ್ಲಿ ಅದನ್ನ ಬೆಳಿಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೆ ಮಾತ್ರ ಬಳಸಬೇಕು. ಹತ್ತು ಗಂಟೆ ನಂತರ ಅದನ್ನ ಬಳಸಿದಲ್ಲಿ ಅದನ್ನು ಸುಪ್ರೀಂ ಕೋರ್ಟ್ ವೈಲೇಷನ್ ಆಗ್ತದೆ. ಪೆಂಡಾಲ್ಗಳಲ್ಲಿ ಯಾವುದೇ ರೀತಿಯ ಅಶ್ಲೀಲವಾದಂತಹ ಅಥವಾ ಬೇರೆ ಅನ್ಯ ಕೋಮಿನ ಜನರಿಗೆ ಮನಸ್ಸಿಗೆ ಮಾನಸಿಕ ಧಕ್ಕೆ ಆಗ್ತಕ್ಕಂಥ ಅಥವಾ ಬೇರೆ ರಾಜಕೀಯ ಪಕ್ಷಗಳಿಗೆ, ಯಾವುದೋ ವ್ಯಕ್ತಿಗೆ, ಸಮಾಜಕ್ಕೆ ಯಾವುದೇ ರೀತಿಯ ತೊಂದರೆ ಆಗದಂಥ ಒಂದು ಯಾವುದೇ ರೀ ಪೋಸ್ಟರ್ ಆಗ್ಬೋದು, ಬ್ಯಾನರ್ ಆಗ್ಬೋದು, ಅಥವಾ ಹಾಡ ಹಾಕೋದಾಗ್ಬೋದು, ಅಥವಾ ಆ ಆ ರೀತಿ ಯಾವ್ದಾದ್ರು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದಾಗ್ಬೋದು, ಅಂಥವು ಯಾವುದನ್ನ ಕೂಡ ಮಾಡಬಾರದು ಅಂತೇಳಿ ಒಂದು ಹೇಳ್ ಹೇಳಲಾಗ್ತದೆ. ಆಮೇಲೆ ಪೆಂಡಾಲ್ಗಳಲ್ಲಿ ಆ, ಸಾಕಷ್ಟು ಬೆಳಕಿನ ವ್ಯವಸ್ಥೆ ಇರಬೇಕು. ಯಾವುದೇ ರೀತಿ ಕರೆಂಟ್ ಹೋದ್ರೆ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿ ಆಗೋಕ್ಕಿಂತ ಸ್ವಲ್ಪ ಲೈಟಿನ ವ್ಯವಸ್ಥೆ ಕೂಡ ಮಾಡ್ಕೋಬೇಕು. ಲೈಟಿನ ವ್ಯವಸ್ಥೆ ಇದ್ದಲ್ಲಿ ಸ್ವಲ್ಪ ಸಾಧ್ಯ ಆದರೆ ಜನರೇಟರ್ ಕೂಡ ಹಾಕೋಬೇಕು. ಜನರೇಟರ್ ನಿಮ್ಗೆ ತರಕ್ ಸಾಧ್ಯ ಇಲ್ಲ ಅಂದ್ರೆ ಒಂದು ಯು ಪಿ ಎಸ್ ಮನೆಗೆ ಯಾವ್ದಾದ್ರು ಸ್ಪೇರ್ ಯು ಪಿ ಎಸ್ ಇರ್ತದೆ, ಯು ಪಿ ಎಸ್ ಹಾಕೋಬೇಕು. ಯು ಪಿ ಎಸ್ ಹಾಕೊಂಡ್ರೆ ಏನಪ್ಪ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ಕರೆಂಟ್ ಇರ್ಲಿಕ್ಕೆ ಸಾಧ್ಯ ಆಗ್ತದೆ. ಆಮೇಲೆ ಗಣೇಶ್ ಮಂಡಳಿಯಲ್ಲಿ ಕೆಲವೊಬ್ರು ಇತ್ತಿತ್ತಲಾಗಿ ಏನಾದ್ರೂ ಸಾಧ್ಯ ಇಲ್ಲ, ಕೆಲವೊಬ್ರು ಏನ್ ಮಾಡ್ತಾರ, ರೋಡ್ ಮೇಲ್ಗಡೆ ಜನರಿಗೆ ಹೆದರಿಸಿ ಚಂದ ವಸೂಲಿ ಮಾಡ್ತಾ ಇದ್ದಾರೆ ಹುಡುಗರು. ಕೆಲವೊಬ್ರೆಲ್ಲ ರಸ್ತೆ ಮೇಲೆ ಗಾಡಿ ನಿಲ್ಲಿಸಿ ಕಟ್ಟಿಗೆ ಅಡ್ಡ ಹಾಕಿ ರಸ್ತೆ ಸ್ಪೀಡ್ ಬ್ರೇಕ್ಗಳಲ್ಲಿ ನಿಲ್ಲಿಸಿ ಮಾಡ್ತಾ ಇದ್ದಾರೆ. ಆ ರೀತಿ ಏನಪ್ಪಾ ಅಂದ್ರೆ ಮಾಡೋದು ಸರಿಯಾದ ಕ್ರಮವಲ್ಲ. ಏನಪ್ಪಾ ತಾವು ಸ್ವ ಇಚ್ಛೆಯಿಂದ ಚಂದ ಕೊಡ್ತಕ್ಕಂಥ ಜನ ಸಾಕಷ್ಟಿದ್ದಾರೆ ಈ ದೇಶದಲ್ಲಿ, ಸಾಕಷ್ಟು ಕೊಡ್ತಾರೆ. ಬಟ್ ನೀವು ನಿಮಗೆ ಬೇಕಾದವರು ಕೂಡ ಸೇರ್ಕೊಂಡು ಸ್ವ ಇಚ್ಛೆಯಿಂದ ಚಂದ ನಿಮ್ಗೆ ಎಷ್ಟು ಬೇಕಾದ್ರೆ ಕಲೆಕ್ಟ್ ಮಾಡ್ಕೊಡ್ರಿ. ಯಾವುದೇ ಕಾರಣಕ್ಕೂ ಒತ್ತಾಯಪೂರ್ವಕವಾದಂತಹ ಒಂದು ಚಂದ ಒಂದು ವಸೂಲಿಯನ್ನು ಕೂಡ ಮಾಡುವ, ಮಾಡಲು ಅವಕಾಶ ಇರೋದಿಲ್ಲ. ಅದೇ ರೀತಿ ಗಣೇಶ್ ಮಂಡಳಿಯವರು ಏನಾದರೂ ವಿಶೇಷ ಕಾರ್ಯಕ್ರಮ ಹ-, ಹ-, ಹಮ್ಮಿಕೊಂಡಿದ್ದಲ್ಲಿ, ಏನಾದರೂ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ರಸಮಂಜರಿ ಮಾಡ್ತಾ ಇದ್ದೀರಿ ಅಥವಾ ಯಾರನ್ನಾದ್ರೂ ಕರೆಸ್ತಾ ಇದ್ದೀರಿ ಅಂದ್ರೆ ನೀವು ಮುಂಚಿತವಾಗಿ ಸಂಬಂಧಪಟ್ಟ ಪೊಲೀಸ್ ಠಾಣೆಯವರಿಗೆ ಮಾಹಿತಿ ಕೊಡಬೇಕು. ಅಲ್ಲಿಂದ ಪರ್ಮಿಷನ್ ತಗೊಂಡು ಆ ಬಗ್ಗೆ ಅವ್ರೇನಪ್ಪ ಅಂದ್ರೆ ಸೂಕ್ತ ಬಂದೋಬಸ್ತು ಮಾಡ್ತಾರೆ. ಆಮೇಲೆ ಎಲ್ಲ ಗಣೇಶ ಮಂಡಳಿಯವರು ತಾತ್ಕಾಲಿಕವಾಗಿ ಕಡ್ಡಾಯವಾಗಿ ನಿಮ್ಮ ಒಂದು ಗಣೇಶ ಮಂಡಳಿಗಳಲ್ಲಿ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನ ಕೂಡಿಸ್ಕೊಳ್ರಿ. ಆಮೇಲೆ ಯಾವುದೇ ರೀತಿ ಪಂಡಾಲದಲ್ಲಿ ಏ ಈಗೇನ್ ರಾತ್ರಿ ಯಾರೆಲ್ಲ ನಡೀತ ಹೇಳಿಕೆ ಒಂದ್ ಎರಡು ಪೆಗ್ ಹಾಕಂತ ಹೇಳಿಕೆ ಯಾರಾದ್ರೂ ಎಣ್ಣೆ ಹೊಡೆಯೋದಾಗ್ಲಿ ಅಥವಾ ಕಾರ್ಡ್ಸ್ ಆಡೋದ, ಕಾರ್ಡ್ಸ್ ಆಡೋದು ಕೂಡ ನಾವು ನೋಡಿದೀವಿ. ಏನಿಲ್ಲ ಸರ್, ಸುಮ್ ಟೈಮ್ ಪಾಸ್ಗೆ ನಿದ್ದೆ ಬರ್ಲಿಕ್ಕೆ ಸರ್ ಅಂತೇಳಿ ಅಂತ ಒಂದು ಘಟನೆಗಳು ದಯಮಾಡಿ.